ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ದೇಶದ ಕೋಟಿ ಕೋಟಿ ಉದ್ಯೋಗಿಗಳಿಗೆ ಕೇಂದ್ರ ಸರ್ಕಾರದಿಂದ ನಿಜಕ್ಕೂ ಒಂದು ಬೃಹತ್ ಗಿಫ್ಟ್ ಸಿಕ್ಕಿದೆ ಅಂದ್ರೆ ತಪ್ಪಾಗಲ್ಲ. ಸ್ವಾತಂತ್ರ್ಯ ಬಂದ ನಂತರ ಕಾರ್ಮಿಕ ವಲಯದಲ್ಲಿ ಆಗಿರುವ ಅತಿದೊಡ್ಡ ಕ್ರಾಂತಿ ಇದು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೇಂದ್ರ ಸರ್ಕಾರ ಜಾರಿಗೆ ತಂದಿರೋ ಹೊಸ ಲೇಬರ್ ಕೋಡ್ಗಳ ಬಗ್ಗೆ ಎಳೆ ಎಳೆಯಾಗಿ ಚರ್ಚೆ ಮಾಡೋಣ. ಪ್ರತಿ ತಿಂಗಳು ಏಳನೇ ತಾರೀಖಿನ ಒಳಗೆ ಸಂಬಳ ಫಿಕ್ಸ್. ಕೇವಲ ಒಂದು ವರ್ಷ ಕೆಲಸ ಮಾಡಿದ್ರೂ ಕೈಗೆ ಸಿಗುತ್ತೆ ಗ್ರ್ಯಾಚುಟಿ. Swiggy Zomato ಬಾಯ್ಸ್ಗೆ ಲೈಫ್ ಸೆಕ್ಯೂರಿಟಿ. ಹೀಗೆ ನಿಮ್ಮ ಬದುಕನ್ನೇ ಬದಲಿಸಬಲ್ಲ ದೊಡ್ಡ ನಿರ್ಣಯಗಳ ಬಗ್ಗೆ ಸಿಂಪಲ್ ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮ್ಮ ಎಲ್ಲ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಅನ್ನ ಮಿಸ್ ಮಾಡ್ಕೋಬೇಡಿ. ಏನಿದು ಕ್ರಾಂತಿಕಾರಿ ಲೇಬರ್ ರಿಫಾರ್ಮ್? ಸ್ನೇಹಿತರೆ, ಕೇಂದ್ರ ಸರ್ಕಾರ ಒಟ್ಟು ನಾಲ್ಕು ಹೊಸ ಲೇಬರ್ ಕೋಡ್ಗಳನ್ನ ಜಾರಿಗೆ ತಂದಿದೆ. ಒಂದು ವೇತನ ಸಂಹಿತೆ ಅಂದ್ರೆ Code on Wages two thousand nineteen. ಎರಡನೆಯದ್ದು ಕೈಗಾರಿಕಾ ಸಂಬಂಧಗಳ ಸಂಹಿತೆ ಅಂದ್ರೆ Industrial Relations Code twenty twenty. ಮೂರನೆಯದ್ದು ಸಾಮಾಜಿಕ ಭದ್ರತಾ ಸಂಹಿತೆ ಅಂದ್ರೆ Code on Social Security twenty twenty. ನಾಲ್ಕನೆಯದ್ದು ಔದ್ಯೋಗಿಕ ಸುರಕ್ಷತೆ ಮತ್ತು ಆರೋಗ್ಯ ಸಂಹಿತೆ ಅಂದ್ರೆ Occupational Safety, Health and Working Condition Code twenty twenty. ಇವು ನವೆಂಬರ್ ಇಪ್ಪತ್ತೊಂದರಿಂದಲೇ ಅಧಿಕೃತವಾಗಿ ಜಾರಿಗೆ ಬಂದಿವೆ. ಇಲ್ಲಿಯವರೆಗೂ ಇದ್ದ ಹಳೆಯ ಮತ್ತು ಗೊಂದಲಮಯವಾಗಿದ್ದ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ರದ್ದು ಮಾಡಿ ಅವೆಲ್ಲವನ್ನು ಈ ನಾಲ್ಕು ಕೋಡ್ಗಳ ಅಡಿಯಲ್ಲಿ ಮರ್ಜ್ ಮಾಡಲಾಗಿದೆ. ಪ್ರಧಾನಿ Narendra Modi ಹೇಳುವಂತೆ ಇದು ಸ್ವಾತಂತ್ರ್ಯ ನಂತರದ ಅತ್ಯಂತ ಪ್ರಗತಿಪರ ಬದಲಾವಣೆ. ಇದರಿಂದ is of doing business ಜೊತೆಗೆ ಉದ್ಯೋಗಿಗಳ ಹಕ್ಕುಗಳಿಗೂ ರಕ್ಷಣೆ ಸಿಗಲಿದೆ. IT ಉದ್ಯೋಗಿಗಳಿಗೆ ಗುಡ್ ನ್ಯೂಸ್, ಏಳನೇ ತಾರೀಕಿಗೆ ಸಂಬಳ ಕ್ರೆಡಿಟ್. ಸಾಫ್ಟ್ವೇರ್ ಇಂಜಿನಿಯರ್ಗಳು, ಬಿಪಿಒ ಉದ್ಯೋಗಿಗಳು ಗಮನವಿಟ್ಟು ಕೇಳಿ. ಹೊಸ ನಿಯಮದ ಪ್ರಕಾರ IT ಮತ್ತು IT ಆಧಾರಿತ ಸೇವೆಗಳ ಕಂಪನಿಗಳು ತಮ್ಮ ಉದ್ಯೋಗಿಗಳಿಗೆ ಪ್ರತಿ ತಿಂಗಳ ಏಳನೇ ತಾರೀಕಿನ ಒಳಗೆ ಕಡ್ಡಾಯವಾಗಿ ಸಂಬಳ ನೀಡಲೇಬೇಕು. ತಿಂಗಳ ಹದಿನೈದು ಅಥವಾ ಇಪ್ಪತ್ತನೇ ತಾರೀಕಿನವರೆಗೂ ಸಂಬಳಕ್ಕಾಗಿ ಕಾಯುವ ಟೆನ್ಷನ್ ಇನ್ಮುಂದೆ ಇರೋದಿಲ್ಲ. ಅಷ್ಟೇ ಅಲ್ಲ, ಸಮಾನ ಕೆಲಸಕ್ಕೆ ಸಮಾನ ವೇತನ ನಿಯಮ ಕಟ್ಟುನಿಟ್ಟಾಗಿದೆ. ಲಿಂಗ ತಾರತಮ್ಯ ಮಾಡಿ ಯಾರಿಗೂ ಕಡಿಮೆ ಸಂಬಳ ಕೊಡೋ ಹಾಗಿಲ್ಲ. ಮಹಿಳಾ ಉದ್ಯೋಗಿಗಳ ವಿಚಾರಕ್ಕೆ ಬರೋದಾದ್ರೆ ಇನ್ಮುಂದೆ ಮಹಿಳೆಯರು ಕೂಡ ನೈಟ್ ಶಿಫ್ಟ್ ಮಾಡಲು ಕಾನೂನುಬದ್ಧ ಅವಕಾಶ ಇದೆ. ಇದರಿಂದ ಹೆಣ್ಮಕ್ಕಳಿಗೂ ಹೆಚ್ಚು ಗಳಿಸುವ ಅವಕಾಶ ಸಿಗಲಿದೆ. ಆದರೆ ನೈಟ್ ಶಿಫ್ಟ್ ಮಾಡಿಸುವ ಕಂಪನಿಗಳು ಮಹಿಳೆಯರಿಗೆ ಸುರಕ್ಷಿತ ಸಾರಿಗೆ, ಸಿಸಿಟಿವಿ ಕಣ್ಗಾವಲು ಮತ್ತು ಭದ್ರತೆಯನ್ನು ಒದಗಿಸೋದು ಕಡ್ಡಾಯ. ಗ್ರ್ಯಾಚುಟಿ ನಿಯಮದಲ್ಲಿ ಭಾರೀ ಬದಲಾವಣೆ, ಐದು ವರ್ಷದಿಂದ ಒಂದು ವರ್ಷಕ್ಕೆ ಇಳಿಕೆ. ಇಲ್ಲಿಯವರೆಗೂ ಗ್ರ್ಯಾಚುಟಿ ಪಡ್ಕೋಬೇಕು ಅಂದ್ರೆ ಒಂದೇ ಕಂಪನಿಯಲ್ಲಿ ಸತತ ಐದು ವರ್ಷ ಕೆಲಸ ಮಾಡಲೇಬೇಕಿತ್ತು. ಆದ್ರೆ ಇನ್ಮುಂದೆ ಹಾಗಿಲ್ಲ. ಹೊಸ ನಿಯಮದ ಪ್ರಕಾರ ಫಿಕ್ಸೆಡ್ ಟರ್ಮ್ ಎಂಪ್ಲಾಯೀಸ್ ಅಂದ್ರೆ ಕಾಂಟ್ರಾಕ್ಟ್ ಆಧಾರದ ಮೇಲೆ ಕೆಲಸ ಮಾಡುವವರು ಕೇವಲ ಒಂದು ವರ್ಷ ಸೇವೆ ಪೂರೈಸಿದ್ರು ಗ್ರ್ಯಾಚುಟಿ ಪಡೆಯಲು ಅರ್ಹರಾಗ್ತಾರೆ. ಒಂದರಿಂದ ಎರಡು ವರ್ಷದ ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡುವ ಲಕ್ಷಾಂತರ ಜನರಿಗೆ ಇದು ವರದಾನವಾಗಲಿದೆ. ಜೊತೆಗೆ ವೇತನ ಎಂಬ ಪದದ ವ್ಯಾಖ್ಯಾನವನ್ನೇ ಬದಲಿಸಲಾಗಿದೆ. ನಿಮ್ಮ ಒಟ್ಟು ಸಂಬಳದಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಭಾಗ ಮೂಲ ವೇತನ ಆಗಿರಲೇಬೇಕು. ಇದರಿಂದ ನಿಮ್ಮ ಕೈಗೆ ಸಿಗೋ ಟೇಕ್ ಹೋಂ ಸ್ಯಾಲರಿ ಸ್ವಲ್ಪ ಕಡಿಮೆ ಅನ್ಸಿದ್ರೂ ನಿಮ್ಮ ಪಿಎಫ್ ಮತ್ತು ಗ್ರ್ಯಾಚುಟಿ ಮೊತ್ತ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗಲಿದೆ. ಇದು ನಿಮ್ಮ ನಿವೃತ್ತಿ ಜೀವನಕ್ಕೆ ಭದ್ರ ಬುನಾದಿ ಹಾಕಿಕೊಡಲಿದೆ. ಸ್ವಿಗ್ಗಿ ಝೊಮ್ಯಾಟೊ ಹೀರೋಗಳಿಗೆ ಸಿಕ್ತು ಸರ್ಕಾರಿ ರಕ್ಷಣೆ. ಇದೇ ಮೊದಲ ಬಾರಿಗೆ ಭಾರತದ ಕಾನೂನಿನಲ್ಲಿ ಗಿಗ್ ವರ್ಕರ್ಸ್ ಅಂದ್ರೆ ಸ್ವಿಗ್ಗಿ, ಝೊಮ್ಯಾಟೊ, ಊಬರ್, ಅರ್ಬನ್ ಕಂಪನಿ ಅಂತ ಕಡೆ ಕೆಲಸ ಮಾಡೋರಿಗೆ ಮಾನ್ಯತೆ ಸಿಕ್ಕಿದೆ. ಇವರಿಗಾಗಿ ಸೋಷಿಯಲ್ ಸೆಕ್ಯೂರಿಟಿ ಫಂಡ್ ಸ್ಥಾಪನೆಯಾಗಲಿದೆ. ಇದಕ್ಕಾಗಿ ಅಗ್ರಿಗೇಟರ್ ಕಂಪನಿಗಳು ತಮ್ಮ ವಾರ್ಷಿಕ ವಹಿವಾಟಿನ ಶೇಕಡ ಒಂದರಿಂದ ಎರಡರಷ್ಟು ಹಣವನ್ನ ಗಿಗ್ ವರ್ಕರ್ಗಳ ಕಲ್ಯಾಣ ನಿಧಿಗೆ ನೀಡಲೇಬೇಕು. ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಎಲ್ಲ ಗಿಗ್ ವರ್ಕರ್ಗಳಿಗೂ ಆಧಾರ್ ಲಿಂಕ್ ಆಗಿರೋ ಯೂನಿವರ್ಸಲ್ ಅಕೌಂಟ್ ನಂಬರ್ ನೀಡಲಾಗುತ್ತೆ. ಇದರಿಂದ ಇಎಸ್ಐ, ಹೆಲ್ತ್ ಕವರ್ ಮತ್ತು ಇತರೆ ಸೌಲಭ್ಯಗಳು ದೇಶದ ಯಾವುದೇ ಮೂಲೆಗೆ ಹೋದ್ರೂ ಸಿಗಲಿದೆ. ಕರ್ನಾಟಕ ಮತ್ತು ತೆಲಂಗಾಣ ಸರ್ಕಾರಗಳು ಈಗಾಗಲೇ ಈ ನಿಟ್ಟಿನಲ್ಲಿ ಪ್ರತ್ಯೇಕ ಕಾನೂನು ತರುವ ಮೂಲಕ ಮುಂಚೂಣಿಯಲ್ಲಿವೆ. ಇದನ್ನೇ ಈಗ ಕೇಂದ್ರ ಸರ್ಕಾರ ದೇಶ ಮಟ್ಟದಲ್ಲಿ ಜಾರಿಗೆ ತಂದಿದೆ. ಕೆಲಸದ ಅವಧಿ, ಓವರ್ ಟೈಮ್ ಮತ್ತು ಆರೋಗ್ಯಕ್ಕೆ ಒತ್ತು. ಹೊಸ ಕೋಡ್ಗಳ ಪ್ರಕಾರ ಕೆಲಸದ ಅವಧಿಯನ್ನು ದಿನಕ್ಕೆ ಎಂಟರಿಂದ ಗರಿಷ್ಠ ಹನ್ನೆರಡು ಗಂಟೆಗೆ ನಿಗದಿ ಮಾಡಲಾಗಿದೆ. ವಾರಕ್ಕೆ ಒಟ್ಟು ನಲವತ್ತೆಂಟು ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡುವ ಹಾಗಿಲ್ಲ. ಒಂದು ವೇಳೆ ಅದಕ್ಕಿಂತ ಹೆಚ್ಚು ಕೆಲಸ ಮಾಡಿದ್ರೆ ಕಂಪನಿಗಳು ಕಡ್ಡಾಯವಾಗಿ ಡಬಲ್ ಪೇಮೆಂಟ್ ಅಥವಾ ಓವರ್ ಟೈಮ್ ನೀಡಲೇಬೇಕು. ಇನ್ನೊಂದು ಮಹತ್ವದ ವಿಷಯ ಅಂದ್ರೆ ನಲವತ್ತು ವರ್ಷ ಮೇಲ್ಪಟ್ಟ ಎಲ್ಲ ಉದ್ಯೋಗಿಗಳಿಗೆ ವರ್ಷಕ್ಕೊಮ್ಮೆ ಉಚಿತ ಆರೋಗ್ಯ ತಪಾಸಣೆ ಮಾಡೋದು ಕಂಪನಿಯ ಜವಾಬ್ದಾರಿಯಾಗಿದೆ. ಅಲ್ಲದೆ ಅಪಾಯಕಾರಿ ಉದ್ಯಮಗಳಲ್ಲಿ ಒಬ್ಬೇ ಒಬ್ಬ ಕಾರ್ಮಿಕ ಕೆಲಸ ಮಾಡ್ತಾ ಇದ್ರು ಅಲ್ಲಿ ಸುರಕ್ಷತಾ ನಿಯಮಗಳು ಮತ್ತು ಇಎಸ್ಐ ಕಡ್ಡಾಯವಾಗಿ ಅನ್ವಯ ಆಗತ್ತೆ. ಪ್ಲಾಂಟೇಶನ್ ಮತ್ತು ಡಾಕ್ ವರ್ಕರ್ಗಳಿಗೂ ಹೆಚ್ಚಿನ ಸುರಕ್ಷತೆ ನೀಡಲಾಗಿದೆ. ದೇಶಾದ್ಯಂತ ಒಂದೇ ಕನಿಷ್ಠ ವೇತನ. ಇನ್ಮುಂದೆ ಕೂಲಿ ಅಥವಾ ಸಂಬಳದ ವಿಷಯದಲ್ಲಿ ರಾಜ್ಯಗಳು ಮನಬಂದಂತೆ ನಿರ್ಧಾರ ಮಾಡುವ ಹಾಗಿಲ್ಲ. ಕೇಂದ್ರ ಸರ್ಕಾರವು national floor level minimum wage ಅನ್ನ ನಿಗದಿ ಮಾಡಲಿದೆ. ದೇಶದ ಯಾವುದೇ ರಾಜ್ಯವು ಇದಕ್ಕಿಂತ ಕಡಿಮೆ ಕನಿಷ್ಠ ವೇತನವನ್ನ ನಿಗದಿ ಮಾಡೋ ಹಾಗಿಲ್ಲ. ಇದರಿಂದ ಕಾರ್ಮಿಕರ ಶೋಷಣೆ ತಪ್ಪಲಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಹಳೆ ಕಾಲದ ಕಾನೂನುಗಳನ್ನ ಕಸದ ಬುಟ್ಟಿಗೆ ಹಾಕಿ ಇಂದಿನ ಡಿಜಿಟಲ್ ಯುಗಕ್ಕೆ ತಕ್ಕಂತೆ ಈ ನಾಲ್ಕು ಹೊಸ ಕೋಡ್ಗಳನ್ನ ತರಲಾಗಿದೆ. ಕಂಪನಿಗಳಿಗೆ ಸಿಂಗಲ್ ರಿಜಿಸ್ಟ್ರೇಷನ್ ಮೂಲಕ ಪೇಪರ್ ವರ್ಕ್ ಕಡಿಮೆ ಮಾಡಲಾಗಿದ್ರೆ ಉದ್ಯೋಗಿಗಳಿಗೆ ಸಂಬಳ ಮತ್ತು ಭವಿಷ್ಯದ ಭದ್ರತೆ ನೀಡಲಾಗಿದೆ. ಆದ್ರೆ ಕಾಗದದ ಮೇಲೆ ಕಾಣುವ ಈ ಅದ್ಭುತ ನಿಯಮಗಳು ವಾಸ್ತವದಲ್ಲಿ ಎಷ್ಟರ ಮಟ್ಟಿಗೆ ಜಾರಿಯಾಗುತ್ತೆ ಅನ್ನೋದೇ ಕುತೂಹಲ.
ಕಂಪನಿಗಳು ಇದರಲ್ಲೂ ಲೋಪದೋಷ ಹುಡುಕ್ತವ ಅಥವಾ ಪ್ರಾಮಾಣಿಕವಾಗಿ ಜಾರಿ ಮಾಡ್ತವ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಒಂದು ವರ್ಷಕ್ಕೆ ಗ್ರ್ಯಾಚುಟಿ ಕೊಡ್ತಾ ಇರೋದು ಮತ್ತು ಏಳನೇ ತಾರೀಕಿಗೆ ಸಂಬಳ ಫಿಕ್ಸ್ ಮಾಡಿರೋದು ನಿಮಗೆ ಖುಷಿ ಕೊಡ್ತಾ ಅಥವಾ ಇದರಿಂದ ಕಂಪನಿಗಳು ನೇಮಕಾತಿ ಕಡಿಮೆ ಮಾಡಬಹುದಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮಗೆ ಉಪಯುಕ್ತ ಅನ್ಸಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಕೊಲೀಗ್ಸ್ ಜೊತೆ ಶೇರ್ ಮಾಡಿ. ತಪ್ಪದೇ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.